ಗ್ಯಾರಂಟಿ ಯೋಜನೆಗಳಿಂದ ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿದೆ ಅನ್ನೋ ಕಾಗೇರಿ ಹೇಳಿಕೆಗೆ ಮಾಜಿ ಸಚಿವ ಶಾಸಕ ಆರ್.ವಿ. ದೇಶಪಾಂಡೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಶಿರಸಿಯಲ್ಲಿ ಮಾತನಾಡಿದ ಅವರು, ಮೋದಿ ಸರ್ಕಾರವೇ ಗ್ಯಾರಂಟಿ ಕೊಟ್ಟು ದಿವಾಳಿ ಮಾಡಿದ್ದಾರೆ ಅಂತ ಹೇಳಬಹುದಾ? ಸಭಾಧ್ಯಕ್ಷರಾಗಿದ್ದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಈ ರೀತಿ ಹೇಳಿಕೆ ನೀಡಬಾರದು. ಸರ್ಕಾರ ಮುಂಗಡ ಪತ್ರದಲ್ಲಿ ಯೋಜನೆಗಳಿಗೆ ಅನುದಾನ ನೀಡಿದೆ. ಶಾಸನ ಸಭೆಯಲ್ಲಿ ಮುಂಗಡ ಪತ್ರ ಪಾಸ್ ಆಗಿದೆ, ಆಗ ಯಾರೂ ವಿರೋಧಿಸಿಲ್ಲ. ಗ್ಯಾರಂಟಿಯಿಂದ ಏನ್ ದಿವಾಳಿಯಾಗಿದೆ? ಸಂಬಳ ಆಗ್ತಾ ಇಲ್ವಾ? ಅಭಿವೃದ್ಧಿ ಕೆಲಸ ನಿಂತಿದಾವ? ಗ್ಯಾರಂಟಿಗಳು ನಿಂತಿವೆಯಾ? ಅದಕ್ಕಾಗಿ ಸತ್ಯಕ್ಕೆ ದೂರವಾದ ಮಾತುಗಳನ್ನ ಹೇಳೋದು ಸರಿಯಲ್ಲ ಅಂತ ದೇಶಪಾಂಡೆ ಅವರು ಕಿಡಿಕಾರಿದರು.
ಅವರು ಬಿಜೆಪಿಯ ಗೌರವಾನ್ವಿತ ಅಭ್ಯರ್ಥಿಗಳು 5 ಗ್ಯಾರಂಟಿ ಕೊಟ್ಟು ನಾವು ದಿವಾಳಿ ತೆಗ್ದೇವೆ ಅಂತ ಹೇಳಿದರೆ, ಅದೀಗ ಮೋದಿ ಸಾಹೇಬರು ಭಾರತ ಸರ್ಕಾರ 5 ಗ್ಯಾರಂಟಿ ಕೊಡ್ತಿದೆ ಅಂತ ಅವರು ದಿವಾಳಿ ತೆಗೆದಂತ ಹೇಳ್ಬೋದು? ನಾ ಹೇಳೋದಿಲ್ಲ, ಹಾಗೆ ಮಾತಾಡಬಾರ್ದು. ಬಜೆಟ್ದಲ್ಲಿ ಪ್ರೊವಿಷನ್ ಮಾಡಿದ್ದೇವೆ, ಮುಂಗಡ ಪತ್ರ ಶಾಸನಸಭೆಯಲ್ಲಿ ಪಾಸ್ ಆಗಿದೆ. ವಿರೋಧ ಪಕ್ಷದವರು ಅಲ್ಲಿಂದ ಏನು ಹೇಳಬೇಕಂತ ಹೇಳಿದ್ದಾರೆ. ಯಾರೂ ಸರ್ಕಾರ ದಿವಾಳಿ ತೆಗೆದಂತ ವಿಧಾನಸಭೆಯಲ್ಲಿ ಹೇಳಿಲ್ಲ, ನಮ್ಮ ಮುಂಗಡ ಪತ್ರ ಪಾಸ್ ಮಾಡುವಾಗ ಹೇಳಿಲ್ಲ. ಈಗೇನು ಹೇಳಿ ಪ್ರಾರಂಭ ಮಾಡಿದೆ? ಯಾಕೆ? ಏನು ದಿವಾಳಿ ತೆಗೆದೇವೆ? ಸಂಬಳ ಆಗ್ತಾ ಇಲ್ಲ, ಏನು ಅಭಿವೃದ್ಧಿ ಕೆಲಸ ನಿಂತಿದ್ದಾವೆ, ಏನು ಗ್ಯಾರಂಟಿ ಕೊಡೋದು ನಿಂತಿದೆ. ಹಾಗಾಗಿ ಇದು ಇಂಥ ಥರದ ಮಾತು ವಿಶ್ವೇಶ್ವರ ಹೆಗಡೆ ಅಂತ ಒಬ್ಬ ಸೀನಿಯರ್ ನಾಯಕರು ಮಾತಾಡಬಾರ್ದು. ಅದರಲ್ಲಿ ಅವರು ಗೌರವಾನ್ವಿತ.
ಶಿವಮೊಗ್ಗ ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅಬ್ಬರದ ಪ್ರಚಾರ ನಡೆಸಿದ್ರು. ಬಳಿಕ ಶಿವಮೊಗ್ಗ ಗ್ರಾಮಾಂತರ ಭಾಗದ ಹೊಳೆಹೊನ್ನೂರಿನಲ್ಲಿ ಕಾಂಗ್ರೆಸ್ ಪ್ರಚಾರ ಸಭೆ ನಡೆಸಲಾಯಿತು. ಪ್ರಚಾರ ಸಭೆಗೆ ಗೀತಾ ಶಿವರಾಜ್ ಕುಮಾರ್ ದೀಪ ಬೆಳಗಿಸುವ ಮೂಲಕ ಚಾಲನೆ ಕೊಟ್ಟರು. ಇನ್ನು ಸಭೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಪರ ನಟ ಶಿವರಾಜ್ ಕುಮಾರ್ ಹಾಗೂ ಮಧು ಬಂಗಾರಪ್ಪ ಮತಯಾಚಿಸಿದರು.
ಇನ್ನು ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಸಚಿವ ಮಧು ಬಂಗಾರಪ್ಪ, ಸುಳ್ಳು ಹೇಳದೆ ನುಡಿದಂತೆ ನಡೆದಿದ್ದೇವೆ. ಸತ್ಯ ಹರಿಶ್ಚಂದ್ರರ ಮಕ್ಕಳು ಅಂದ್ರೆ ಅದು ಸಿದ್ದರಾಮಯ್ಯ, d k shivakumar. ರಾಮನ ಫೋಟೋ ಕೊಳೆಯಾದ್ರೆ ಬಿಜೆಪಿಯವರು ಪೂಜೆ ಮಾಡ್ತಾರಾ? ರಾಮನನ್ನ ಬಿಜೆಪಿಯವರು ಬೀದಿಗೆ ತಂದಿದ್ದಾರೆ. ರಾಮನ ಭಕ್ತರು ಕಾಂಗ್ರೆಸ್ನವರು. ಬಂಗಾರಪ್ಪನವರು ಆರಾಧನಾ ಕಾರ್ಯಕ್ರಮ ಮೂಲಕ ಕತ್ತಲಲ್ಲಿ ದೇವರನ್ನ ಬೆಳಕಿಗೆ ತಂದ್ರು. ಇನ್ಮುಂದೆ ಭಾವನಾತ್ಮಕ ಚುನಾವಣೆ ನಡೆಯಲ್ಲ ಅಂತ ಹೇಳಿದ್ರು.
ಇವರು ರಾಮನ ಬಂಗಾರಪ್ಪ ನೀವೆಲ್ಲ ನೋಡ್ತೀರಿ, ಇಲ್ಲೆಲ್ಲ ರಾಮಂದು ಫೋಟೋ ಹಾಕಿರ್ತಾರೆ, ನೋಡಿದಿರ ನೀವು? ಬಿಜೆಪಿಯವರು ರಾಮನ್ ಫೋಟೋ. ಆ ರಾಮನ್ ಫೋಟೋ ಕೊಳೆ ಆದ್ರೆ ಇವ್ರು ಏನಾರು ಯಾವ ಥರ ಮಂಗಳಾರತಿ ಮಾಡ್ಯಾರನ್ರಿ? ಯಾರು ಮಾಡ್ಯಾರ? ಆ ರೋಡ್ರಲ್ಲಿ ರಾಮಂದು ಆ ಡಿಜಿಟಲ್ ಬ್ಯಾನರ್ ಬಿದ್ದು ಹರಿದು ರೋಡಲ್ಲಿ ಬಿದ್ದಿರ್ತತೆ. ಟ್ರ್ಯಾಕ್ಟ್ರು, ಎತ್ತಿನ ಗಾಡಿ ಎಲ್ಲ ತುಳ್ಕೊಂಡು ಓಡಾಡ್ತಾರೆ. ಇವ್ರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಐತೆ ಇವರಿಗೆ? ಇವ್ರು ನಿಜವಾಗ್ಲೂ ರಾಮನ್ ಭಕ್ತರ? ಇವರು ರಾಮನ್ನ ಬೀದಿ ಪಾಲ್ ಮಾಡಿ ರಾಮನ್ ಹೆಸರಲ್ಲಿ ಮತ ಕೇಳ್ತಕ್ಕಂಥ ವ್ಯವಸ್ಥೆ ಇವತ್ತು ಮಾಡಿ ನಮಗೆಲ್ಲರಿಗೂ ಕೂಡ ಮಂಗ ಅನ್ಕಂದಾರೆ. ಎಲ್ಲೋ ಒಂದು ರೀತಿಯಲ್ಲಿ ನಮಗೆ ಆ ಭಾವನಾತ್ಮಕ ಒಂದು ಸಂದೇಶವನ್ನು ಹೋದ್ಸತಿ ತಗೊಂಡು ಅಧಿಕಾರಕ್ಕೆ ಏನು ಬಂದರು, ನನಗನ್ಸುತ್ತೆ ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಾಗ್ಲಿ ನಮ್ಮ ದೇಶದಲ್ಲಿ ಭಾವನಾತ್ಮಕ ಚುನಾವಣೆಗಳು ಇವತ್ತಿಂದ ಸ್ಟಾಪ್ ಆಗ್ತದೆ.
ಇನ್ನು ಪ್ರಚಾರ ಸಭೆ ವೇಳೆ ಅಭಿಮಾನಿಯೊಬ್ರು ನಟ ಶಿವರಾಜ್ ಕುಮಾರ್ಗೆ ನಿಮಗಾಗಿ ಜೀವ ಬೇಕಾದ್ರೂ ಕೊಡ್ತೀವಿ ಅಂತಂದ್ರು. ಇದಕ್ಕೆ ಶಿವಣ್ಣ ನನಗಾಗಿ ಜೀವ ಕೊಡಬೇಡಿ, ನೀವು ನಿಮ್ಮ ಕುಟುಂಬಕ್ಕಾಗಿ ಜೀವಿಸಬೇಕು ಅಂತ ಬುದ್ಧಿ ಹೇಳಿದ್ರು. ಇನ್ನು ನಿಮ್ಮ ಊರ ಮಗಳು ಗೀತಾ ಶಿವರಾಜ್ ಕುಮಾರ್ ಗೆಲ್ಲಿಸಬೇಕಾದ ಜವಾಬ್ದಾರಿ ನಿಮ್ದು, ಪಕ್ಷ ಸರಿಯಾದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ಹೆಸರು ಬದಲಿಸ್ಕೊಳ್ತೀನಿ ಅಂತ ಹೇಳಿದ್ರು.
ನಿಮ್ ಸ್ವಲ್ಪ ಲೇಟ್ ಆಗೋಯ್ತು, ನಾವು ಅಲ್ಲಿಂದ ಹೊರಟಿದ್ದು ಹೊಸನಗರದಿಂದ. ಜೀವ ಎಲ್ಲ ಕೊಡ್ಬೇಡಪ್ಪ, ಜೀವ ಯಾವಾಗಲೂ ಯಾರಿಗೂ ಇಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಿಮ್ ಫ್ಯಾಮಿಲಿಗೋಸ್ಕರ ನೀವು ಜೀವಂತವಾಗಿರ್ಬೇಕು. ಇಲ್ಲ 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 ಇಲ್ಲ, ನಿಮ್ ತಾಯಿಗೋಸ್ಕರ, ನಿಮ್ ತಾಯಿಗೋಸ್ಕರ, ನಿಮ್ ಮನೆಯವ್ರಿಗೋಸ್ಕರ, ನಿಮ್ ತಂಗಿಗೋಸ್ಕರ, ಎಲ್ಲರಿಗೋಸ್ಕರ ಬದುಕಿರ್ಬೇಕು. ನಿಮ್ ಸ್ನೇಹಿತರಿಗೋಸ್ಕರ ಬದುಕಿರ್ಬೇಕು. ಬದುಕು ಅಷ್ಟು ಈಸಿಯಾಗಿ ಸಿಗಲ್ಲ. ಅದಿರ್ಬೇಕಾದ್ರೆ ಅನುಭವ ಕೇಳು, ಫಸ್ಟ್ ಕೇಳು, ಕೈ ಬಿಡು ನೀನು, ಕೈ ಬಿಡು, ಕೇಳು, ಫಸ್ಟ್ ಕೇಳು. ಜೀವನ ಅಷ್ಟು ಈಸಿಯಾಗಿ ಬಿಟ್ಕೊಳ್ಬಾರ್ದು ಯಾವಾಗಲೂ. ಜೀವನ ಹಿಡ್ದಿಟ್ಕೋಬೇಕು, ಗೊತ್ತಾಯ್ತಾ? ಯಾವಾಗ ನಂಗೆ ಮಾತಾಡ್ಬಾರ್ದು. ಜೀವ ಕೊಡೋದಲ್ಲಮ್ಮ. ಹಲೋ, ಬಿಡಿ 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 ಬಿಡಿ, ಇವರ ಬಿಡಿ ಬಿಡಿ ಬಿಡಿ, ಇವರ ಬಿಡಿ ಬಿಡಿ ಬಿಡಿ. ಯಾವಾಗ್ಲೂ.
ಹೊಳೆಹೊನ್ನೂರಿನಲ್ಲಿ ನಡೆದಂತಹ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಗೀತಾ ಶಿವರಾಜ್ ಕುಮಾರ್, ಇಷ್ಟು ಜನರ ಪ್ರೀತಿ ವಿಶ್ವಾಸವನ್ನ ನೋಡಿ ಸಂತೋಷವಾಗಿದೆ. ಕಳೆದ ಬಾರಿ ಚುನಾವಣೆಗೆ ನಿಂತು ಸೋತಿದ್ದೇನೆ, ಈ ಬಾರಿ ಗೆಲ್ಲಿಸ್ತೀರಾ ಅಂತ ನಂಬಿದ್ದೇನೆ. ತಂದೆಯವರು ಅನೇಕ ಜನಪರ ಯೋಜನೆ ಕೊಟ್ಟಿದ್ದಾರೆ, ಜನರ ಸೇವೆ ಮಾಡುವ ಆಸೆ ನನಗೂ ಇದೆ. ನಾನು ನಿಮ್ಮ ಧ್ವನಿ ಆಗ್ತೇನೆ, ಒಮ್ಮೆ ಗೆಲ್ಲಿಸಿ ಆಶೀರ್ವದಿಸಿ ಅಂತ ಮತಯಾಚಿಸಿದರು.
ಇನ್ನು ಶಿವಮೊಗ್ಗಕ್ಕೆ ಪತ್ನಿ ಪರ ಪ್ರಚಾರಕ್ಕೆ ಬಂದ ನಟ ಶಿವರಾಜ್ ಕುಮಾರ್ರನ್ನ ನೋಡೋದಕ್ಕೆ ಅಭಿಮಾನಿಗಳು ಮುಗಿಬಿದ್ರು. ಜನರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಹರಸಾಹಸವನ್ನೇ ಪಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು.
ಜೆಪಿ ನಗರದಲ್ಲಿರುವಂತಹ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ನಿವಾಸಕ್ಕೆ ಬಿಜೆಪಿ ಮುಖಂಡರಾದ ಜಿಎಂ ಸಿದ್ದೇಶ್ವರ್, ಮುರುಗೇಶ್ ನಿರಾಣಿ ಭೇಟಿ ನೀಡಿ ಕುಮಾರಸ್ವಾಮಿ ಅವರ ಆರೋಗ್ಯವನ್ನ ವಿಚಾರಿಸಿದರು. ಕೆಲ ದಿನಗಳ ಹಿಂದೆ HDK ಅವರನ್ನ ಹೃದಯ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಲಾಗಿತ್ತು. ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದ್ದು ಕುಮಾರಸ್ವಾಮಿ ಅವರನ್ನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆತರಲಾಗಿದೆ.
ಸದಾಶಿವನಗರದಲ್ಲಿರುವ ಮಲ್ಲಿಕಾರ್ಜುನ್ ಖರ್ಗೆ ನಿವಾಸಕ್ಕೆ ಡಿಕೆ ಬ್ರದರ್ಸ್ ಭೇಟಿ ನೀಡಿದ್ರು. ರಾಮನಗರ ಅಭ್ಯರ್ಥಿಯಾದ ಡಿಕೆ ಸುರೇಶ್ ಬಗ್ಗೆ ಭೇಟಿಯಾಗಿ ಆಶೀರ್ವಾದವನ್ನು ಪಡೆದರು. ಇನ್ನು ಈ ವೇಳೆ ಮಾಜಿ ಸಿಎಂ ಮೊಯ್ಲಿ, ಎಂಎಲ್ಸಿ ಎಸ್ ರವಿ, ರಾಜ್ಯಸಭಾ ಸದಸ್ಯ ಜಿಸಿ ಚಂದ್ರಶೇಖರ್ ಉಪಸ್ಥಿತರಿದ್ದರು.
ಕಾಂಗ್ರೆಸ್ನಲ್ಲಿ ಚಿಕ್ಕಬಳ್ಳಾಪುರ ಟಿಕೆಟ್ ಜಟಾಪಟಿ ಜೋರಾಗಿದೆ. ಚಿಕ್ಕಬಳ್ಳಾಪುರದ ಕೈ ಟಿಕೆಟ್ ಆಕಾಂಕ್ಷಿಯಾದ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಮಲ್ಲಿಕಾರ್ಜುನ್ ಖರ್ಗೆ ನಿವಾಸಕ್ಕೆ ಭೇಟಿ ನೀಡಿ ಖರ್ಗೆ ಜೊತೆ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಹೊತ್ತು ಟಿಕೆಟ್ ನೀಡುವಂತೆ ಚರ್ಚೆ ನಡೆಸಿದರು. ನಾಳೆ ಸಿಇಸಿ ಸಭೆಯಲ್ಲಿ ಹೈಕಮಾಂಡ್ ಟಿಕೆಟ್ ಯಾರಿಗೆ ಅನ್ನೋದನ್ನ ನಿರ್ಧರಿಸಲಿಕ್ಕಿದೆ.
ದೇವರ ಜಾತ್ರೆಯಲ್ಲೂ RCB ಹವಾ ಜೋರಾಗಿದೆ. ಹೋಳಿ ಹುಣ್ಣಿಮೆಯ ಹಿನ್ನೆಲೆ ಕೊಪ್ಪಳದ ಕಾರಟಗಿ ತಾಲೂಕಿನ ಯರಡೋಣ ಗ್ರಾಮದಲ್ಲಿ ಮುರುಡ ಬಸವೇಶ್ವರ ಮಹಾ ರಥೋತ್ಸವ ನಡೆಸಲಾಗುತ್ತೆ. ಈ ಬಾರಿ ಕೂಡ ಅದ್ದೂರಿಯಾಗಿ ರಥೋತ್ಸವ ನಡೆಸಲಾಯಿತು. ಈ ವೇಳೆ RCB win ಆಗ್ತಾ ಇದ್ದಂತೆ ಜಾತ್ರೆಯಲ್ಲಿದ್ದ ಅಭಿಮಾನಿಗಳು ರಥೋತ್ಸವದಲ್ಲೇ ಕುಣಿದು ಕುಪ್ಪಳಿಸಿದ್ದಾರೆ.